ಸೊ ನೀವು YouTube 6 ತಿಂಗಳು 1 ವರ್ಷ ವರ್ಕ್ ಮಾಡ್ತೀರಾ, ಆನಂತರ ನಿಮಗೆ YouTube ಕಡೆಯಿಂದ ₹1 ಕೂಡ ಸಿಗೋದಿಲ್ಲ. ಇದು ನಿಮಗೆ ಗೊತ್ತಾದಾಗ ನಿಮಗೆ ಹೇಗೆ ಅನ್ಸುತ್ತೆ? ಮೇ ಬಿ ಫ್ರೆಂಡ್ಸ್ ಈ ಸಿಚುವೇಶನ್ ನಿಮ್ಮ ಜೊತೆ ಬರ್ಬೋದು. ಯಾಕೆಂದ್ರೆ YouTube ಕಡೆಯಿಂದ ಒಂದು ಹೊಸ ಮಾನಿಟೈಸೇಷನ್ ಅಪ್ಡೇಟ್ ಬಂದಿದೆ. ಇದ್ರ ಬಗ್ಗೆ ಫ್ರೆಂಡ್ಸ್ ನಿಮಗೆ ಗೊತ್ತಿರಲೇಬೇಕಾಗುತ್ತೆ. ಸೊ ಆಲ್ರೆಡಿ ಫ್ರೆಂಡ್ಸ್ ತುಂಬಾ ಜನ ಕ್ರಿಯೇಟರ್ಸು ಈ ಪ್ರಾಬ್ಲಮ್ನ ಫೇಸ್ ಮಾಡಿದ್ದಾರೆ. ಸೊ ಇವತ್ತು ಫ್ರೆಂಡ್ಸ್ ನಾನು ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿನ ಕೊಡ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡ್ಕೋಬೇಡಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಪ್ರಾಬ್ಲಮ್ ಬಗ್ಗೆ ಮಾತಾಡೋಣ. ಸೊ ನೋಡಿ ಫ್ರೆಂಡ್ಸ್, ತುಂಬಾ ಜನ ಹೊಸ ಕ್ರಿಯೇಟರ್ಸ್ ಏನ್ ಮಾಡ್ತಾರೆ, ಅವ್ರಿಗೆ YouTube ಗೈಡ್ಲೈನ್ಸ್ ಬಗ್ಗೆ ಪ್ರಾಪರ್ಗಿ ನಾಲೆಜ್ ಇರೋದಿಲ್ಲ, YouTube ಪಾಲಿಸಿ ಬಗ್ಗೆ ಅವರಿಗೆ ನಾಲೆಜ್ ಇರೋದಿಲ್ಲ. ಸೊ ಅವ್ರೇನು ಮಾಡ್ತಾರೆ ಗೊತ್ತಿಲ್ಲದೇ YouTube ಚಾನಲ್ನ ಸ್ಟಾರ್ಟ್ ಮಾಡಿ 6-6 ತಿಂಗಳು ವರ್ಕ್ ಮಾಡ್ತಾರೆ, ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾರೆ. ಆನಂತರ ಫ್ರೆಂಡ್ಸ್ ಅವರಿಗೆ ಒಂದು ಪ್ರಾಬ್ಲಮ್ ಫೇಸ್ ಮಾಡೋಕ್ಕೆ ಸಿಗುತ್ತೆ, ಅದೇನಂದ್ರೆ ರೀಯೂಸ್ ಕಂಟೆಂಟ್ ಅಂತ. ಸೊ ಎಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ, ಹೊಸ ಕ್ರಿಯೇಟರ್ಸ್ ಇರ್ತಾರೆ, ಅವ್ರೇನು ಮಾಡ್ತಾರೆ, 6-6 ತಿಂಗಳು ಒಂದೊಂದು ವರ್ಷ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾರೆ. ಯಾವಾಗ ಮಾನಿಟೈಸೇಷನ್ ಅಪ್ಲೈ ಮಾಡ್ತಾರಲ್ಲ ಅವಾಗ ಫ್ರೆಂಡ್ಸ್ ಅವ್ರಿಗೆ ಈ ಪ್ರಾಬ್ಲಮ್ ಬರುತ್ತೆ. ಏನಂತ ಬರುತ್ತೆ? ನಿಮ್ದು ವಿಡಿಯೋಸು ರೀಯೂಸ್ಡ್ ಕಂಟೆಂಟ್ ಇದೆ ಅಂತ. ಸೊ ಈ ಕಾರಣದಿಂದ ಅವ್ರ ಚಾನಲ್ ಮಾನಿಟೈಸೇಷನ್ ಆಗೋದಿಲ್ಲ. ಇಲ್ಲಿ ಫ್ರೆಂಡ್ಸ್ ಎರಡು ರೀತಿಯ ಜನ ಇರ್ತಾರೆ. ಅವ್ರೇನ್ ಮಾಡ್ತಾರೆ, ಅವ್ರಿಗೆ ಗೊತ್ತಿಲ್ಲ ರಿಯೂಸ್ ಕಂಟೆಂಟ್ ಪಾಲಿಸಿ ಅಂತ ಒಂದು YouTube ಅಲ್ಲಿ ಪಾಲಿಸಿ ಇದೆ ಅಂತಾನೆ ಗೊತ್ತಿಲ್ಲ. ಅವ್ರೇನ್ ಮಾಡ್ತಾರೆ, simply friends YouTube channel create ಮಾಡ್ತಾರೆ, ಬೇರೆ ವಿಡಿಯೋಸ್ಗಳನ್ನ ತಗೊಂಡು ಅವರು ಚಾನಲ್ ಮೇಲೆ ಅಪ್ಲೋಡ್ ಮಾಡೋಕೆ ಶುರು ಮಾಡ್ತಾರೆ. 1 ತಿಂಗಳಾಗುತ್ತೆ, 3 ತಿಂಗಳಾಗುತ್ತೆ, 6 ತಿಂಗಳು ಇದೇ ರೀತಿ ಅಪ್ಲೋಡ್ ಮಾಡ್ತಾ ಹೋಗ್ತಾರೆ. ಆನಂತರ ಫ್ರೆಂಡ್ಸ್ ಅವ್ರಿಗೆ ಗೊತ್ತಾಗುತ್ತೆ ಇದು ರೀಯೂಸ್ ಕಂಟೆಂಟ್ ಇದೆ ಅಂತ. ಸೊ ಅವ್ರಿಗೆ ಗೊತ್ತಿಲ್ಲ ರೀಯೂಸ್ ಕಂಟೆಂಟ್ ಒಂದು ಪಾಲಿಸಿ ಇದೆ ಅಂತ ಕೂಡ ಅವರಿಗೆ ಗೊತ್ತಿಲ್ಲ. ಇವಾಗ ಸೆಕೆಂಡ್ ಟೈಪ್ ಜನ ಇದ್ದಾರೆ. ಅವ್ರೇನ್ ಮಾಡ್ತಾರೆ, ಆಲ್ರೆಡಿ ಮಾನಿಟೈಸೇಷನ್ ಆಗಿರುವಂಥ ಚಾನಲ್ಸ್ ಅನ್ನ ಅದನ್ನ ಪರ್ಚೇಸ್ ಮಾಡ್ಕೋತಾರೆ. ಚಿಕ್ಕ ಚಾನಲ್ ಇರುತ್ತೆ, ಜಸ್ಟ್ ಅವರು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿರ್ತಾರೆ, 4000 ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಿರ್ತಾರೆ, ಅದೇ ಅವ್ರ ಚಾನಲ್ ಮಾನಿಟೈಸೇಷನ್ ಆಗಿರುತ್ತೆ, ಅದನ್ನ ಪರ್ಚೇಸ್ ಮಾಡ್ತಾರೆ. ಅಥವಾ ಅವ್ರೇನ್ ಮಾಡ್ತಾರೆ, ತಮ್ಮದು ಒಂದು ಹೊಸ ಚಾನಲ್ ಕ್ರಿಯೇಟ್ ಮಾಡಿ ಹೇಗಾದ್ರೂ ಮಾಡಿ ಅಂತ ಮಾನಿಟೈಸೇಷನ್ ಮಾಡ್ಕೋತಾರೆ. ಮಾನಿಟೈಸೇಷನ್ ಆದ ನಂತರ ಅವ್ರಿಗೆ ಅನ್ಸುತ್ತೆ, ಇವಾಗ ಹೇಗೂ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗಿದೆ, ಇವಾಗ ನಾವು ರೀಯೂಸ್ ಕಂಟೆಂಟ್ ಅಪ್ಲೋಡ್ ಮಾಡಿದ್ರೆ ನಮಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ಹೇಗೂ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗಿದ್ದಿಲ್ಲ ಅಂತ ಅನ್ಕೊಂಡು ಅವ್ರೇನ್ ಮಾಡ್ತಾರೆ, ರೀಯೂಸ್ ಕಂಟೆಂಟ್ ಅನ್ನ ಅಪ್ಲೋಡ್ ಮಾಡೋಕೆ ಶುರು ಮಾಡ್ತಾರೆ. ಮೇ ಬಿ ಫ್ರೆಂಡ್ಸ್ ನಿಮಗೆ 1 ತಿಂಗಳು 2 ತಿಂಗಳು ಪೇಮೆಂಟ್ ಬರ್ಬೋದು. ಆನಂತರ ಫ್ರೆಂಡ್ಸ್ ಡೆಫಿನೆಟ್ಲಿ ನಿಮಗೆ YouTube ಕೈಯಲ್ಲಿ ಸಿಕ್ಕಾಕೋತೀರಾ. ಯಾಕಂದ್ರೆ YouTube ತುಂಬಾನೇ ಸ್ಮಾರ್ಟ್ ಇದೆ. ಓಕೆ, ಸೊ ಅದ್ರ ಕೈಯಿಂದ ತಪ್ಪಿಸ್ಕೊಳ್ಳೋದು ಅಷ್ಟು ಈಸಿ ಇಲ್ಲ. ರೀಸೆಂಟ್ ಆಗಿ ಫ್ರೆಂಡ್ಸ್ ಎಷ್ಟೋ ಜನ ಕ್ರಿಯೇಟರ್ಸ್ ಈ ಪ್ರಾಬ್ಲಮ್ ಸಿಕ್ಕಿದ್ದಾರೆ, YouTube ಅವರಿಗೆ ಹಿಡಿದಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಹೊಸ ಅಪ್ಡೇಟ್ ಪ್ರಕಾರ ಸಪೋಸ್ ನೀವು ಏನಾದರೂ ರೀಯೂಸ್ ಕಂಟೆಂಟ್ ಅನ್ನ ಯೂಸ್ ಮಾಡ್ತಿದ್ರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಿದ್ರು ಕೂಡ ಅದನ್ನ ಡಿಸೇಬಲ್ ಮಾಡಲಾಗುತ್ತೆ, ನಿಮ್ದು ಮಾನಿಟೈಸೇಷನ್ ಡಿಮಾನಿಟೈಸ್ ಮಾಡಲಾಗುತ್ತೆ ಅಥವಾ ಅದನ್ನ ಡಿಸೇಬಲ್ ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್ ಅನ್ಕೊಳ್ಳಿ ಫ್ರೆಂಡ್ಸ್, ಇವಾಗ ನೀವು ಒಂದು ಲಾಸ್ಟ್ ಮಂತ್ ಅಲ್ಲಿ $1000 ನೀವು ಅರ್ನ್ ಮಾಡಿರ್ತೀರಾ. ಓಕೆ, ಸೊ ಈ ಮಂತ್ ಅಲ್ಲಿ ಫ್ರೆಂಡ್ಸ್ ನೀವು ಸಿಕ್ಕಾಕೋತೀರಾ. ಸೊ ಇವಾಗ YouTube ಏನ್ ಮಾಡುತ್ತೆ ಗೊತ್ತಾ, ಸೊ ನಿಮ್ಮ ಚಾನಲ್ನ ಡಿಮಾನಿಟೈಸೇಷನ್ ಮಾಡುತ್ತೆ. ಡಿಮಾನಿಟೈಸೇಷನ್ ಮಾಡಿದ ಆನಂತರ ಫ್ರೆಂಡ್ಸ್ ನೀವು 30 ದಿನ ಆದ ನಂತರ ನಿಮಗೆ ಇನ್ನೊಮ್ಮೆ ರೀಅಪ್ಲೈ ಮಾಡ್ಬೋದು. ಬಟ್ ಇಲ್ಲಿ ಫ್ರೆಂಡ್ಸ್ ಏನಾಗುತ್ತೆ, ನೀವೇನು ಲಾಸ್ಟ್ ಮಂತಲ್ಲಿ $1000 ಅರ್ನ್ ಮಾಡಿರ್ತಿರಲ್ಲ, ಅದು ಫ್ರೆಂಡ್ಸ್ ನಿಮಗೆ ಸಿಗೋದಿಲ್ಲ. ಈ ಒಂದು ಗೂಗಲ್ ಆಡ್ಸೆನ್ಸ್ ಅಲ್ಲಿ ಅದು ಹೋದ್ರೂ ಕೂಡ ಅಲ್ಲಿ ಫ್ರೆಂಡ್ಸ್ ಅದನ್ನ ಹೋಲ್ಡ್ ಮಾಡಿರ್ತಾರೆ, ನಿಮಗೆ ಯಾವುದೇ ರೀತಿ ₹1 ಕೂಡ ಸಿಗೋದಿಲ್ಲ. ಸೊ ಇವಾಗ ನೀವು ಅನ್ಬೋದು, ಸೊ ನಮ್ಮ ಚಾನಲ್ YouTube ತಿಂತಾ ಇಲ್ಲ ಅಂತ. ಸೊ ನೋಡಿ ಫ್ರೆಂಡ್ಸ್, YouTube ನಿಮ್ ದುಡ್ಡು ತಿಂತಾ ಇಲ್ಲ. ಸೊ ಯಾಕಂದ್ರೆ ನಿಮಗೆ ಆಲ್ರೆಡಿ ಫ್ರೆಂಡ್ಸ್ ನೀವು 3 ತಿಂಗಳು 4 ತಿಂಗಳಿಂದ ರೀಯೂಸ್ ಕಂಟೆಂಟ್ ಅನ್ನು ಅಪ್ಲೋಡ್ ಮಾಡಿ ಅಲ್ಲಿಂದ ದುಡ್ಡು ನೀವು ತಗೋತಿದ್ರ. ಓಕೆ, ಸೊ ಈ ಮಂತ್ ನೀವು ಸಿಕ್ಕಾಕೊಂಡಿದ್ರ. ಸೊ ಹಾಗಾಗಿ ಲಾಸ್ಟ್ ಮಂತ್ ಏನು ಪೇಮೆಂಟ್ ಇದಿಲ್ಲ ಅದನ್ನ ಹೋಲ್ಡ್ ಮಾಡಿರ್ತಾರೆ, ನಿಮಗೆ ಕೊಡೋದಿಲ್ಲ. ಸೊ ಯಾವಾಗ ನೀವು ತಗೋಬಹುದು ಅಂತಂದ್ರೆ YouTube ಹೇಳುತ್ತೆ ನಿಮ್ಗೆ ನಿಮ್ ದುಡ್ಡು ಸಿಗುತ್ತೆ, ಅದಕ್ಕೋಸ್ಕರ ನಿಮ್ಗೆ ಏನ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಸಪೋಸ್ ಅನ್ಕೊಳ್ಳಿ, ಈ ಮಂತ್ ನಿಮ್ ಚಾನಲ್ ಡಿಮಾನಿಟೈಸೇಷನ್ ಮಾಡಿದ್ರೆ ನೀವು 30 ದಿನ ಆದ ನಂತರ ಇನ್ನೊಮ್ಮೆ ಅದಕ್ಕೆ ರೀ ಅಪ್ಲೈ ಮಾಡ್ಬೋದು. ಸೊ ಅವಾಗ ಫ್ರೆಂಡ್ಸ್ ನೀವು ರೀ ಅಪ್ಲೈ ಮಾಡಿದಾಗ ಏನು ಮಾಡಬೇಕಾಗುತ್ತೆ, ನಿಮ್ದು ಒರಿಜಿನಲ್ ಕಂಟೆಂಟ್ ಅನ್ನು ಅಪ್ಲೋಡ್ ಮಾಡಿದನ್ನ ಇನ್ನೊಮ್ಮೆ ಮಾನಿಟೈಸೇಷನ್ ಮಾಡಬೇಕಾಗುತ್ತೆ. ಸೊ ಯಾವಾಗ ನೀವು ಇನ್ನೊಮ್ಮೆ ಮಾನಿಟೈಸೇಷನ್ ಮಾಡ್ಕೋತಿರಲ್ಲ ಅವಾಗ ಫ್ರೆಂಡ್ಸ್ ನಿಮ್ದು ಲಾಸ್ಟ್ ಮಂತ್ ಎಷ್ಟು ಹೋಲ್ಡ್ ಇತ್ತಲ್ಲ, ಅಮೌಂಟ್ ಎಷ್ಟು ಹೋಲ್ಡ್ ಮಾಡ್ಕೊಂಡಿದ್ರಲ್ಲ ಅದು ನಿಮಗೆ ಸಿಗುತ್ತೆ ಅಂತ ಹೇಳುತ್ತೆ. ಬಟ್ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ನಿಮ್ದು ಒರಿಜಿನಲ್ ಕಂಟೆಂಟ್ ಅನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ರೀಸೆಂಟ್ ಆಗಿ ತುಂಬಾ ಯೂಟ್ಯೂಬರ್ಸ್ ಜೊತೆ ಈ ಪ್ರಾಬ್ಲಮ್ ಆಗ್ತದೆ. ಸೊ ನೀವು ಕೂಡ ಇಲ್ಲಿ ಬೇರೆಯವ್ರ ವಿಡಿಯೋಸ್ಗಳನ್ನ ಯೂಸ್ ಮಾಡ್ತಿದ್ರೆ, ಅದನ್ನ ಅಪ್ಲೋಡ್ ಮಾಡ್ತಿದ್ರೆ ಇಲ್ಲಿಗೆ ನಿಲ್ಲಿಸಿ ನಿಮ್ಮ ಓನ್ ಕಂಟೆಂಟ್ ಮೇಲೆ ನೀವು ವರ್ಕ್ ಮಾಡಿ. ಓಕೆ, ಸೊ ಇವಾಗ ನಿಮ್ಗೆ ಅನಿಸ್ತಾ ಇರ್ಬೋದು ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ, ನಿಮಗೆ ಪೇಮೆಂಟ್ ಬರ್ತದೆ, ನಾನು ಸಿಕ್ಕಾಕೊಂಡಿಲ್ಲ, ಅದು ಹೇಗೆ ನಡೆಯುತ್ತೆ, ಅಥವಾ ಬೇರೆಯವರು ಈ ರೀತಿ ಕೆಲಸ ಮಾಡ್ತಿರ ಅಂತ ಅನ್ಕೊಂಡು ನೀವು ಬೇರೆಯವ್ರದ್ದು ಕೆಲಸನ ನೋಡಿ ನೀವು ಈ ರೀತಿ ತಪ್ಪು ಮಾಡೋಕ್ಕೆ ಶುರು ಮಾಡಿದ್ರ ಅಂತ ಅನ್ಕೊಳ್ಳಿ, ಇವತ್ತಲ್ಲ ನಾಳೆ ಫ್ರೆಂಡ್ಸ್ ನಿಮಗೆ ಪ್ರಾಬ್ಲಮ್ ಬರುತ್ತೆ. ಓಕೆ, ಸೊ ಹೀಗಾಗಿ ನಿಮ್ದು ಓನ್ ಒರಿಜಿನಲ್ ಕಂಟೆಂಟ್ ಮೇಲೆ ವರ್ಕ್ ಮಾಡಿ. ಸೊ ಇವತ್ತಿಗೆ ಫ್ರೆಂಡ್ಸ್ ಇದೇ ಅಪ್ಡೇಟ್ ಇತ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್ ನಿಮಗೆ ಕಂಪ್ಲೀಟ್ ರೀಯೂಸ್ ಕಂಟೆಂಟ್ ಬಗ್ಗೆ ನಾನು ವಿಡಿಯೋ ತೊಗೊಂಡು ಬರ್ತೀನಂತೆ. ರೀಯೂಸ್ ಕಂಟೆಂಟ್ ಅಂದ್ರೆ ಏನು, ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಂತೆ. ಹಾಗೆ ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು, ನಿಮ್ದು ಏನು ಕ್ವಶನ್ ಇದ್ರೆ ನನಗೆ ಕಮೆಂಟ್ ಮಾಡಿ, ಅದ್ರ ಮೇಲೆ ಫ್ರೆಂಡ್ಸ್ ವಿಡಿಯೋ ತೊಗೊಂಡು ಬರ್ತೀನಂತೆ. ಓಕೆ, ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.